ಮಾಲಿಯಾಬಾದ್ನಲ್ಲಿ ತಿರುಗಾಡುವ ಚಿರತೆ ಹಿಡಿಯುವಲ್ಲಿ ಅರಣ್ಯ ಅಧಿಕಾರಿಗಳು ವಿಫಲ. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಾಲಿಯಾಬಾದ್ನಲ್ಲಿ ಅಕ್ಟೋಬರ್ ತಿಂಗಳಿನಿಂದ ಗುಡ್ಡದಲ್ಲಿ ತಿರುಗಾಡುವ ಅರಣ್ಯ ಅಧಿಕಾರಿಗಳು ಬೋನ್ ಮತ್ತು ತಂತ್ರಜ್ಞಾನ ಸಿಸಿ ಕ್ಯಾಮೆರಾಗಳು ಬಳಸಿ ಚಿರತೆ ಹಿಡಿಯಲು ಪ್ರಯತ್ನಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಈಗಾಗಲೇ ಮಾಲಿಯಾಬಾದ್ನಲ್ಲಿ 7ರಿಂದ 8 ಹಸುಗಳು ಚಿರತೆ ದಾಳಿ ಮಾಡಿ ಪಶುಗಳಿಗೆ ಹಾನಿ ಮಾಡಿದ್ದು, ನಿನ್ನೆ ಮಾಲಿಯಾಬಾದ್ನ ಇದು ಐತಿಹಾಸಿಕ ಗೋಶಾಲೆ ಆಗಿದ್ದು, ಇಲ್ಲಿ ಬಹಳಷ್ಟು ರೈತರು ಪಶುಗಳು ಈ ಗೋಶಾಲೆಗೆ ತಂದು ಬಿಡುತ್ತಿದ್ದು, ನಿನ್ನೆ ರಾತ್ರಿ ಈ ಗೋಶಾಲೆಯಲ್ಲಿ ಆಕಳ ಮೇಲೆ ದಾಳಿ ಮಾಡಿ ಹಸುವನ್ನ ತಿಂದು ಹಾಕಿದ್ದು, ಅಲ್ಲಿನ ಸಿಬ್ಬಂದಿ ದಾಳಿ ಮಾಡಿದ ಹಸುವನ್ನ ರಕ್ಷಿಸಲು ಹೋದ ಸಂದರ್ಭದಲ್ಲಿ ಸಿಬ್ಬಂದಿಯ ಮೇಲೆ ದಾಳಿ ಮಾಡಲು ಯತ್ನಿಸಿದಾಗ ಆತನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಹಾಗಾಗಿ ಮಾಲಿಯಾಬಾದ್ನ ಜನ ಜೀವವನ್ನ ಕೈಯಲ್ಲಿ ಹಿಡಿದಿಟ್ಟುಕೊಂಡು ತಿರುಗಾಡುವ ಪರಿಸ್ಥಿತಿ ಉಂಟಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈಗಲಾದರೂ ರಾಯಚೂರು ಜಿಲ್ಲಾಧಿಕಾರಿ ಮತ್ತು ಸಹಾಯಕ ಆಯುಕ್ತರು ಮತ್ತು ಅರಣ್ಯಾಧಿಕಾರಿಗಳು ಚಿರತೆ ಹಿಡಿದು ಮಾಲಿಯಾಬಾದ್ನ ಜನರಿಗೆ ಮತ್ತು ಪಶುಗಳಿಗೆ ರಕ್ಷಣೆ ನೀಡುತ್ತಾರಾ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಿದೆ. Garladinni Veeranagouda, NKS TV4 news, Raichur.
Sir, Raichur Maliabad ಗೋಶಾಲೆ ಐತಿಹಾಸಿಕವಾಗಿ ಪ್ರಾಮುಖ್ಯತೆವಾಗಿರ್ತಕ್ಕಂಥ ಗೋಶಾಲೆ. ಇದು ರಾಯಚೂರು ನಗರದ ಸಾರ್ವಜನಿಕ ಗೋವುಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಸಾರ್ವಜನಿಕರಿಂದ ಸ್ಥಾಪಿಸಲ್ಪಟ್ಟಂತ ಗೋಶಾಲೆ ಆಗಿದೆ. ಈ ಗೋಶಾಲೆಯಲ್ಲಿ ಕಳೆದ 4 ತಿಂಗಳಿಂದ, ಅಕ್ಟೋಬರ್ ತಿಂಗಳಿನಿಂದ ಒಂದು ಚಿರತೆ ಅದು ಸೇರ್ಕೊಂಡಿದೆ. ಆ ಚಿರತೆಯನ್ನ ಪತ್ತೆ ಮಾಡಿ ಅದನ್ನ ಸೆರೆ ಹಿಡಿಲಿಕ್ಕೆ ನಾವು ಈಗಾಗಲೇ ಅರಣ್ಯಾಧಿಕಾರಿಗಳಿಗೆ ವಿನಂತಿಸಿಕೊಂಡಿದ್ವಿ. ಆದರೆ ಅವರು ಇಲ್ಲಿವರೆಗೂ ಕೂಡ ಆ ಚಿರತೆಯನ್ನ ಪತ್ತೆ ಮಾಡ್ಲಿಕ್ಕೆ ಆಗಿಲ್ಲ. ಅವರು ಕ್ರಮಗಳನ್ನ ಕೈಗೊಂಡಿದ್ದಾರೆ, ಬೋನ್ಗಳನ್ನು ಇರಿಸಿದ್ದಾರೆ, ಮತ್ತೆ ಅಲ್ಲಿ ಸಿಬ್ಬಂದಿ ನೇಮಕ ಮಾಡಿದ್ದಾರೆ, ಕ್ಯಾಮ್ರಾಗಳನ್ನು ಹಾಕಿದ್ದಾರೆ. ಆದ್ರೆ ಅದು ಸರಿಯಾಗ್ತಿಲ್ಲ. ಆದ್ರೆ ಅದು ನಮ್ಮ ಗೋಶಾಲೆ ಆಕಳಗಳನ್ನ ಮತ್ತು ಮಲಿಯಾಬಾದ್ ಗ್ರಾಮದ ಎತ್ತುಗಳನ್ನು, ರೈತರ ಎತ್ತುಗಳನ್ನ, ದನಗಳ ಮೇಲೆ ಅದು ಅಟ್ಯಾಕ್ ಮಾಡಿ ಇಲ್ಲಿವರೆಗೆ 7ರಿಂದ 8 ಆಕಳಗಳನ್ನ ಅದು ತಿಂದು ಹಾಕಿದೆ. ಈ ಒಂದು ಇದು ಕೃತ್ಯ ಮುಂದುವರೆದಿದೆ. ನಿನ್ನೆ ರಾತ್ರಿ ಕೂಡ ಅದು ಮಲಿಯಾಬಾದ್ ಗೋಶಾಲದಲ್ಲಿ ಇರ್ತಕ್ಕಂಥ ಆಕಳಲ್ಲಿ ಅಟ್ಯಾಕ್ ಮಾಡಿ ಒಂದು ಆಕಳನ್ನ ತಿಂದು ಹಾಕಿದೆ. ಅದನ್ನ ರಕ್ಷಣೆ ಮಾಡಕ್ ಹೋಗುವಂತ ಸಿಬ್ಬಂದಿ ಮೇಲೆ ಕೂಡ ಅಟ್ಯಾಕ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದೆ. ಆದ್ರೆ ಅದೃಷ್ಟವಶಾತ್ ಸಿಬ್ಬಂದಿಯವರು ಮುಂಜಾಗ್ರತೆಯಿಂದ ಉಳ್ಕೊಂಡಿದ್ದಾರೆ. ಈ ಮೂಲಕ ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ, ಇದ್ರ ಬಗ್ಗೆ ಜಿಲ್ಲಾಡಳಿತ ಆಗ್ಲಿ, ಜಿಲ್ಲಾ ಸರ್ಕಾರ ಆಗ್ಲಿ ಯಾವುದೇ ರೀತಿಯಾದಂತ ಚಿರತೆನ ಇಡ್ಲಿಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಅಷ್ಟು ಗಮನ ಕೊಡ್ತಾ ಇಲ್ಲ, ಕಡೆಗಾಣಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಜಿಲ್ಲಾಡಳಿತ ಮತ್ತು ಶಾಸಕರು, ಗ್ರಾಮೀಣ ಶಾಸಕರು, ನಗರ ಶಾಸಕರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ಸರ್ಕಾರ ಮತ್ತು ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ನಿಗಾ ವಹಿಸಿ ದಯವಿಟ್ಟು ಇದನ್ನ ಪತ್ತೆ ಮಾಡಿ ನಮ್ಗೆ ಸಾರ್ವಜನಿಕರಿಗೆ ಆಗ್ತಕ್ಕಂಥ ತೊಂದರೆಯನ್ನು ತಪ್ಪಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ತೇನೆ. ರುದ್ರಗೌಡ ಅಂತೇಳಿ ನನ್ನ ಹೆಸರು.
ಮಲಿಯಾಬಾದ್ ಅರಣ್ಯ ಪ್ರದೇಶದಲ್ಲಿ ನಿನ್ನೆ ಒಂದು ಚಿರತೆ ಆಕಳ ಕರು ಮೇಲೆ ದಾಳಿ ಮಾಡಿದೆ. ಅದು ಕಳೆದ 4 ತಿಂಗಳಿಂದ ಚಿರತೆ ಆ ಪ್ರದೇಶದಲ್ಲಿ ಓಡಾಡ್ತಾ ಇದೆ. ಅದನ್ನು ನಾವು ಹಿಡಿಲಿಕ್ಕೆ 2 ಕೇಜು ಮತ್ತು ನಮ್ಮ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರ್ತೀವಿ. ಬಟ್ ಅಂದರೂ ಈಗ ನಮಗೆ ಸಿಕ್ಕಿಲ್ಲ. ಅದು ಗೋಶಾಲೆ ಸಮೀಪ ಇರೋದ್ರಿಂದ ಅದು ಮತ್ತೆ ಮತ್ತೆ ಅಲ್ಲೇ ಭೇಟಿ ಕೊಡ್ತಾ ಇದೆ. ಗೋಶಾಲೆಯವರು ನಿನ್ನೆ ಅವರಿಗೆ ಫೋನ್ ಮಾಡಿದರು. ಅವರಿಗೆ ಹೇಳಿದ್ದೀನಿ, ಆ ಕರುಗಳು ಮತ್ತು ಆಕಳುಗಳಿಗೆ ಪ್ರೊಟೆಕ್ಷನ್ ಮಾಡಲಿಕ್ಕೆ ಕಾಂಪೌಂಡ್ ವಾಲ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ, ಪ್ಲಸ್ ಅದು 10 ಫೀಟ್ ಇದ್ರೂ ಅದು ಜಿಗಿದು ಬರ್ತೈತಿ ಅನ್ನೋದು ಮಾತು ಅವ್ರಿಗೆ ಹೇಳಿದ್ದೀನಿ. ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಈಗ ಅಲ್ಲಿ ಜನರಿಗೆ ಒಂದು ಮನವಿ ಅಂದರೆ, ಸಾಯಂಕಾಲ ಮತ್ತು ಅರ್ಲಿ ಮಾರ್ನಿಂಗ್ ಸಣ್ಣ ಸಣ್ಣ ಮಕ್ಕಳು ಮತ್ತು ಮಹಿಳೆಯರು, ವೃದ್ಧರು ಮತ್ತು ತಮ್ಮ ಜಾನುವಾರುಗಳನ್ನು ಬಿಡಬಾರ್ದು ಅಂತ ಕಳಕಳಿ ಮನವಿ ಮಾಡ್ಕೊತೀನಿ.
Sir, ಇದು 4 ತಿಂಗಳಿಂದ ಸತತವಾಗಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನೀವು ಅರಣ್ಯ ಇಲಾಖೆಯಿಂದ ಏನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀರಿ ಸರ್?
Thank you. ಬೋನ್ ಇಟ್ಟಿದ್ದೀವಿ, ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ವಿ. Every night and day camera trap ಇಟ್ಟಿದ್ವಿ. ಅಲ್ಲಿ ಏನಾಗಿದೆ, ಎಲ್ಲಿ ಚಲನವಲನವನ್ನು ಸ್ಟಡಿ ಮಾಡ್ತಾಯಿದ್ದೀವಿ. ಎಲ್ಲಿ ಕಾಣ್ತಿದೆ, ಆ ಟ್ರ್ಯಾಪಲ್ಲಿ, ಕ್ಯಾಮ್ರಾ ಟ್ರ್ಯಾಪಲ್ಲಿ ಕಾಣ್ತಾಯಿದೆ, ಅದ್ರ ತಕ್ಕಂಥ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಅಲ್ಲಿ ಏನು ಸರ್, ಚಿರತೆನೇ ಇದೆಯಾ ಮತ್ತು ಬೇರೆ ಏನಾದ್ರು ಇದೆಯಾ ಸರ್?
ಚಿರತೆ ಇದೆ, ಚಿರತೆ ಇದೆ.
ಅಂದರೆ ನೋಡಿದ್ರಾ ಸರ್ ಯಾರನ್ನ ನೀವು ಹೇಳಿರ ಸರ್?
ಹಾಂ, ಪಗ್ ಮಾರ್ಕ್ ಇದೆ, ಎಲ್ಲ ಇದೆ.
ಹಾಂ.